ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನೋಡಿ ಬಿಜೆಪಿಯವರು ರಾಜಕೀಯಕ್ಕೋಸ್ಕರವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಫುಡ್ ಸೆಕ್ಯೂರಿಟಿ ತಕ ಬಂದವರು ಯಾರು ಅವರ ಫುಡ್ ಸೆಕ್ಯೂರಿಟಿ ತಕ ಬಂದವರು ಮನಮೋಹನ್ ಸಿಂಗ್ ಅವರು ಆಗ ಇದೇ ಬಿ ಜೆ ಪಿ ಸೀನಿಯರ್ ಲೀಡರು ಮುರಳಿ ಮನೋಹರ್ ಜೋಶಿ ಏನು ಭಾಷಣ ಮಾಡಿದ್ದಾರೆ ಫುಡ್ ಸೆಕ್ಯೂರಿಟಿ ಆಕ್ಟ್ನ ವಿರೋಧ ಮಾಡಿ ಭಾಷಣ ಮಾಡಿದ್ದಾರೆ ಏನಂತ ಹೇಳಿದ್ದಾರೆ ಗೊತ್ತಾ ಇಟ್ ಇಸ್ ನಾಟ್ ಎ ಫುಡ್ ಸೆಕ್ಯೂರಿಟಿ ಆಕ್ಟ್ ಇಟ್ ಇಸ್ ಎ ವೈಟ್ ಐ ಮೀನ್ ವೋಟ್ ಸೆಕ್ಯೂರಿಟಿ ಆಕ್ಟ್ ಅಂತ ಭಾಷಣ ಮಾಡಿದ್ದಾರೆ ಯಾರು ಹಾಂ Mr. Murali Manohar Joshi, senior leader of the BJP, when this act was introduced in the parliament, in Rajya he made this comment and called Food Security Act as Vote Security Act. That means to say, they opposed the very Food Security Act, BJP. ವಾಟ್ ರೈಟ್ ದೇ ಹ್ಯಾವ್ ವಾಟ್ ಮಾರಲ್ ರೈಟ್ ದೇ ಹ್ಯಾವ್ ನಂಬರ್ ಒನ್ ನಂಬರ್ ಟೂ ಕರ್ನಾಟಕದಲ್ಲಿ ಫ್ರೀ ಐದು ಕೆಜಿ ಅಕ್ಕಿ ಏಳು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದದು ಯಾರೀ ಏಳು ಕೆಜಿ ಅಕ್ಕಿ ಕೊಡಲಿಕ್ಕೆ ಫ್ರೀಯಾಗಿ ಕೊಡಬೇಕು ಅಂತ ಮಾಡಿದದು ಸಿದ್ದರಾಮಯ್ಯ ಸರ್ಕಾರ अजि के जी डिस्तवार ओळख के जिंद केड्युरप मिस्टर अशोक वाज इन इस कॅबिनेट मी अशोक नऊ इस एडर ऑफ द अपोजिशन ಯುವ ಸಿಂಧಿ ಯಡಿಯೂರಪ್ಪ ಕ್ಯಾಬಿನೆಟ್ ಯಾಕೆ ಕೆಜಿ ಕಮ್ಮಿ ಮಾಡ್ಬಿಟ್ರಲ್ಲ ಯಾಕೆ ಬಾಯಿ ಉಸಿರತ್ ಉಸಿರತ್ತ ಬಿಜೆಪಿಯವ್ರು ಯಾಕ್ರಿಗೆ ಮಾತಾಡಲಿಲ್ಲ ಯಾಕೆ ಎರಡು ಕೆಜಿ ಕಡಿಮೆ ಮಾಡಿದ್ರು ನೀವು ಕೇಳಬೇಕು ನೀವು ಕೇಳೋದಿಲ್ಲ ಇವೆಲ್ಲ ನೀನ್ ಇತಿಹಾಸ ಮರೆತು ಬಿಡ್ತೀರಿ ನೀವು ಅಲ್ಲ ಹೇಳಮ್ಮ ನೀನ್ ಯಾವತ್ತಾರು ಕೇಳಿದೀನಮ್ಮ every politics around you know? No, no, politics no, no, it is not that. You must ask the facts. So now you tell the facts it is, it is, These are the facts. This is what happened. This is BJP people who opposed the Food Security Act, none other than Bulli Joshi, who is a senior leader. Leader of the BJP who opposed the act and called this act as Right, right Security Act. I mean Right Security Vote right. Security? Security Act. Vote Security Act. And they have reduced from seven kgs of rice, which I was giving, to five kgs. Why? ಬಡವರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ ಫುಡ್ ಆಹಾರ ಪದಾರ್ಥಗಳನ್ನು ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದವರು ಯಾರು ಡಿಸೈಡೆಡ್ ಹಿಸೈಡೆಡ್ ಬ್ರಾಟ್ ದಿ ಸ್ಕೀಮ್ ಇಟ್ ಸಿದ್ದರಾಮಯ್ಯ ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಇದ್ದಾರೆ ಅವ್ರ ಹತ್ರ ಕೊಡಬೇಡಿಯಪ್ಪ ಅವ್ರನ್ನ ಅವ್ರನ್ನ ಎ ಪಿ ಎಲ್ ಕಾರ್ಡ್ ಕೊಡಿ ಕಳಿಸಿ ಅಂತ ಹೇಳಿದೀವಿ ಬಡವರಿಗೆಲ್ಲ ಕೊಡಬೇಕಾಗಿರೋದು ಇದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವರಿಗೋಸ್ಕರ ಅಲ್ಲ ಹ್ಞೂ ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು ಅದು ಎಲಿಜಿಬಲ್ ದಿ ವಾಟ್ ವಿ ಆರ್ ಡೂಯಿಂಗ್ ಪಿಯವರು ಅವ್ರು ಹೇಳೋದಿಲ್ಲ ಅವ್ರು ಬಡವರು ಪರವಾಗಿ ಇದ್ದಾರ ಆಯ್ತು ನಾವು ಐದು ಗ್ಯಾರಂಟಿ ಸ್ಕೀಮ್ಗಳು ಮಾಡಿದೀವಿ ಅವ್ರ ರಾಜ್ಯದಲ್ಲಿ ಬಿಜೆಪಿ ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರಧಾರೆ ಕೃಷಿ ಭಾಗ್ಯ ಅವರು ಬಿಜೆಪಿ ಸರ್ಕಾರದಲ್ಲಿ ರಾಜ್ಯಗಳಲ್ಲಿ ಮಾಡಿದಾರ ಎಸ್ಸಿ ಪಿ ಟಿ ಎಸ್ ಪಿ ಆಕ್ಟ್ ಮಾಡಿದವರು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅದು ಮಾಡಿದಾರ ಎಲ್ಲಾದ್ರೂ ಕೇಂದ್ರದಲ್ಲಿ ಮಾಡಿದಾರ ರಾಜ್ಯದಲ್ಲಿ ಮಾಡಿದಾರೇ ಆರ್ ಎನ್ಸ್ಟ್ ದಿಟ್ರೆಸ್ಟ್ ದಿ ಪೂರ್ ಪೀಪಲ್ ಆಫ್ ದಿ ಕಂಟ್ರಿ ಹೋ ಮಾರಲ್ ರೈಟ್ ಇಲ್ಲ ಯಾರು ಹೇಳದವ್ರು ದುಡ್ಡಿಲ್ಲ ಅಂತ ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ ಬಿಜೆಪಿ ಅವ್ರ ಹತ್ರ ದುಡ್ಡಿಲ್ಲ ಅಂತ ಎಲ್ರಿ ದುಡ್ಡಿಲ್ಲ ಯಾವ್ದಕ್ ದುಡ್ಡಿಲ್ಲ ಯು ಡೋಂಟ್ ಹ್ಯಾವ್ ಮನಿ ಸುಮ್ಮನೆ ಪೊಲಿಟಿಕಲ್ ಆಗಿ ಏನು ಹೇಳಿದ್ರೆ ದುಡ್ಡು ಇವ್ರ ಹತ್ರ ಹತ್ರ ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯ ಭಾಷಣ ಮಾಡಿದ್ರು ಕಾಕಾ ಕೊಡ್ತೀವಿ ಇವ್ರಿಗೂ ಕೊಡ್ತೀವಿ ಕೊಡ್ತೀವಿ ಅಂತ ಹೌದು ಹೌದು ಈಗ ನಿಮ್ ನಿಮ್ಮ ಹಾ ಅಂದ್ರೆ ಬೆಂಗಳೂರಿನಲ್ಲಿ ಫ್ರೀ ಫ್ರೀಯಾಗಿ ತಿರುಗಾಡಲ್ವ ಏನ್ರಿ ಬಸ್ನಲ್ಲಿ ಏನ್ ಡಿಫ್ರೆನ್ಸ್ ಡಿಸ್ಟಿಂಗ್ವಿಶ್ ಮಾಡಿದೀವ ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಹೋಗ್ಬಾರ್ದು ಅಂತ ಅವರು ಅಶೋಕ್ ನೆಂಟಿ ಹೋಗಲ್ವಾ ಅನುದಾನ ಯಾರು ಹೇಳ ಯಾವುದಕ್ಕೆ ಕಡಿಮೆ ಆಗಿದೆ ನೋಡಿ ಕೇಳಿಪ್ಪ ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ ಎಷ್ಟು ಅವ್ರಿಗಿನ್ ಜಾಸ್ತಿನ ಕಡಿಮೆನೋ ಹ್ಮ್ ನೀವು ಬಿಜೆಪಿಯವ್ರು ಹೇಳದ್ ಕೇಳ್ಕೊಂಡು ನನ್ಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ ನೀವು ಅಂಕಿಅಂಶಗಳ ಮೂಲಕ ನೋಡಿ ಅವ್ರ ಕಾಲದಲ್ಲಿ ಎಷ್ಟಿಟ್ಟಿದ್ರು ಡೆವಲಪ್ಮೆಂಟ್ ನಮ್ ಕಾಲದಲ್ಲಿ ಅಭಿವೃದ್ಧಿ ಕೆಲಸಗಳು ಸ್ಪೆಷಲ್ ಗ್ರಾಂಟ್ಸ್ ಕೇಳಿದ್ರೆ ಸ್ಪೆಷಲ್ ಗ್ರಾಂಟ್ಸ್ ಕೇಳೋದು ಅವರು ಅಭಿವೃದ್ಧಿಗ್ ಇಲ್ಲ ಅಂತಲ್ಲ ಹತ್ತು ಅಂತ ಯಾರು ಹೇಳದವ್ರು ಊಟ ಈಗ ಅವ್ರಿಗೆ ಕಾರ್ಯ ಕೊಟ್ಟಿಲ್ಲ ಅವ್ರ ದುಡ್ಡು ನೋಡಪ್ಪ ಯಾವಾಗಲೂ ಬಜೆಟ್ನಲ್ಲಿ ಇದಕ್ಕೆ ಬಜೆಟ್ ಮಂಡಿಸುವಾಗ ದುಡ್ಡು ಕೊಟ್ಟಿರ್ತೀವಿ ನೀರಾವರಿಗೆ ಇಷ್ಟು ಪಿಡಬ್ಲ್ಯೂ ಇಷ್ಟು ರೂರಲ್ ಡೆವಲಪ್ಮೆಂಟ್ಗೆ ಇಷ್ಟು ಕುಡಿಯೋ ನೀರಿಗಿಷ್ಟು ಇಷ್ಟು ಅಂತ ಕೊಟ್ಬಿಟ್ಟಿರ್ತೀವಿ ಅದ್ರ ಮೇಲೆ ಕೇಳೋದು ಇವರು ಡಿಡ್ ಯು ಫಾಲೋ ಮೇ ಸ್ಪೆಷಲ್ ಗ್ರಾಂಟ್ಸ್ ಅಂದ್ರೆ ಏನು ಬಜೆಟ್ ನಲ್ಲಿ ಇರೋದಲ್ಲ ಬಜೆಟ್ ಬಿಟ್ಟು ಕೇಳೋದು ಸೊ ಅದನ್ನ ಕೊಟ್ಟಿದ್ದೀವಿ ಅವ್ರು ಕೇಳದಷ್ಟು ಕೊಡಕ್ ಇರ್ಬೋದು ಇರಬಹುದು ಸುಮ್ಮನೆ ಅವ್ರು ಹೇಳ್ತಾರೆ ಬಿಜೆಪಿ ಹಾಗಾದ್ರೆ ಪಿಯವರು ಅಧಿಕಾರದಲ್ಲಿ ಇದ್ರು ಮೂರು ವರ್ಷ ತಿಂಗಳು ಏನೇನು ಮಾಡಿದ್ದಾರೆ ಹೇಳಿ ನೋಡ ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟಿದ್ರು ಎಷ್ಟು ಭರವಸೆಗಳನ್ನ ಈಡೇರಿಸಿದ್ದಾರೆ ಅಶೋಕ ವೆರಿ ಇಂಪಾರ್ಟೆಂಟ್ ಅಲ್ಲ ರೆವಿನ್ಯೂ ರೆವಿನ್ಯೂ ಖಾತೆ ತಗೊಂಡಿದ್ದ ಎಷ್ಟು ಭರವಸೆಗಳನ್ನ ಈಡೇರಿಸಿದ್ದಾರೆ ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀವಿ ಅಂದರು ಮಾಡಿದ್ರ ಮೊದಲನೇ ಕ್ಯಾಬಿನೆಟ್ನಲ್ಲೇ ಮಾಡ್ತೀವಿ ಅಂದರು ಮಾಡಿದ್ರ ಹೇಳಿ ನೀವೇ ಒಂದು ಲಕ್ಷದವರೆಗೆ ಎರಡು ಸಾವಿರದ ಹದಿನೆಂಟರ ಮ್ಯಾನಿಫೆಸ್ಟೋ ಓದಿ ನೀವು ಸ್ವಲ್ಪ ಅದರಲ್ಲಿ ಎಷ್ಟಾಗಿದೆ ನಾಟ್ ಈವನ್ ಟೆನ್ ಪರ್ಸೆಂಟ್ ಆಫ್ ದ್ಯಾಮ್ ಬಿಜೆಪಿಯವರು ರಾಜಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾರೆ ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಸ್ಬಿಡ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ ನಿಂತಿದ್ದವ ಯಾವಾಗ ನಿಂತಿದ್ದಾವ ಏನ್ರಿ ನಿಲ್ಸಿದೀವ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ ದಿವಾಳಿ ಆಗಿದೆಯಾ ಪರಿಷ್ಕರಣೆ ಬಗ್ಗೆ ಏನ್ ಅವರೇ ಹುಟ್ಟಾಗ್ತಾ ಇರೋದು ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ಹುಟ್ಟಾಗ್ತಾ ಇದ್ದಾರೆ ಏನ್ ಪರಿಷ್ಕರಣೆ ಮಾಡಿದೀವಿ ಯಾವ್ದನ್ನು ಪರಿಷ್ಕರಣೆ ಮಾಡಿದೀವಿ ಎಲ್ಲಿ ಪರಿಷ್ಕರಣೆ ಮಾಡಿದೀವಿ ಎಲ್ಲಪ್ಪ ಎಂ ಹೇಳೋದು ಬಿಟ್ಬಿಡಿ ನಾನು ಹೇಳ್ತಾ ಇದ್ದೀನಿ ಡಿ ಸಿ ಎಂ ಆತರ ಹೇಳಿಲ್ಲ ಅಂತ ಹೇಳಿದ್ದಾರೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ನಾನು ಹಂಗ ಹೇಳಿಲ್ಲ ಅಂತ ಆಯ್ತು ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ಫ್ರೀ ಆಗಿ ಅದರಲ್ಲಿ ಬಿಜೆಪಿಯವರು ಸೇರಿಲ್ವಾ ಎಲ್ಲ ಧರ್ಮದವರು ಸೇರಿಲ್ವಾ ಎಲ್ಲ ಜಾತಿಯವರು ಸೇರಿಲ್ವಾ ನಾವು ಯಾವ್ದಾದ್ರು ಪ್ರೋಗ್ರಾಮ್ ನಿಲ್ಲಿಸಿದೀವ ನೀವು ಅವರು ಮೇಳ ತಾಳ ಮೇಳ ತಾಳ ಅಂದರೆ ನಾಟ್ ಆಲ್ ಮೇಳ ತಾಳ ಮೇಳ ತಾಳಿಸ್ ಇದ್ದಾಗ ಈ ತರ ತಾಳ ಹಾಕ್ತಿರ್ಲಿಲ್ಲ ಹಿಂಗಿಲ್ಲ ಹಂಗೆಲ್ಲ ಇಲ್ಲ ಸರಿ ಒಬ್ಬರು ಕೇಳಿ ಒಬ್ಬರು ಅದರಲ್ಲಿ ತೆರಿಗೆ ಕಟ್ಟೋರು ಸರ್ಕಾರಿ ನೌಕರರ ಜೊತೆಗೆ ಕಟ್ಟಡ ಕಾರ್ಮಿಕರು ಬಗ್ಗೆ ಹೇಳ್ತಾ ಇದ್ದೀನಲ್ಲಿ ಸರ್ಕಾರಿ ನೌಕರರು ಇನ್ಕಮ್ ಟ್ಯಾಕ್ಸ್ ಕೊಡೋರು ಅವ್ರನ್ನ ಬಿಟ್ಟು ಯಾರನ್ನೂ ತಗಿಬೇಡಿ ಅಂತ ಹೇಳಿದ್ರು ಐ ಆಮ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ಇನ್ಕಮ್ ಟ್ಯಾಕ್ಸ್ ಕೊಡೋರು ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು ಅವ್ರು ಬಿಟ್ಟು ಇನ್ ಯಾರನ್ನು ಎಪಿಎಲ್ ಕಾರ್ಡ್ ಎ ಪಿ ಎಲ್ಗೆ ಹೋಗ್ಬಿಟ್ಟು ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ರೆ ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು ಬಯ ಎಲೆಕ್ಷನ್ ಇಲ್ಲಪ್ಪ ಹರಿಯಾಣದಲ್ಲಿ ಏನಾಯ್ತು ఎక్సిట్ పోలు అద్ర అదర్ మేలే నమ్కడక శాంపల్ అసే అదే ఇన్స్టిన్సినె సర్వే మాబరా ఇన్ఫర్మేషన్ ప్రకారం విన్ ఆల్ ది త్రీ ఎలక్షన్స్ ఐ మిన్ త్రీ బై ఎలక్షన్స్ நபார சோட்டி ரூபாய் ಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಕಡಿಮೆ ಆಗ್ಬಿಟ್ಟು ನಾ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಏಟ್ ಪರ್ಸೆಂಟ್ ಇದು ಅನ್ಯಾಯ ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಯಾಕಂದ್ರೆ ನಬಾರ್ಡ್ನವರು ನಮಗೆ ಫ್ರೀ ಆಗೇನು ಕೊಡಲ್ಲ ನಾಲ್ಕೂವರೆ ಪರ್ಸೆಂಟ್ ರೇಟ್ ನಲ್ಲಿ ಕೊಡ್ತಾರೆ ಇಂಟ್ರೆಸ್ಟ್ ಕಮ್ಮಿ ರೇಟ್ ನಲ್ಲಿ ಕೊಡ್ತಾರೆ ಗೊತ್ತಾಯ್ತ ನೀವು ಐದು ವರ್ಷದಿಂದ ಸರ್ವಿ ತಗೊಂಡ್ ನೋಡಿ ಐದು ಐದು ವರ್ಷ ಸಾವಿರ ಕೋಟಿ ಮೇಲೆ ಇರೋದು ಐದು ಸಾವಿರ ಕೋಟಿ ಮೇಲೆ ಇರೋದು ಯಾವಾಗ ಮತ್ತೆ ಯಾವಾಗಲೂ ಪ್ರಸ್ ಆಗ್ತದೆ ಹೊರತು ಮೈನಸ್ ಆಗಲ್ಲ ಈ ಸಾರಿ ಫಿಫ್ಟಿ ಏಟ್ ಪರ್ಸೆಂಟ್ ಮೈನಸ್ ಇಲ್ಲ ಎಲ್ಲ ರಾಜ್ಯಗಳಿಗೂ ಮಾಡಿದ್ದಾರೆ ಹಾ ರಿಸರ್ವ್ ಬ್ಯಾಂಕ್ನವ್ರು ರಿಸರ್ವ್ ಬ್ಯಾಂಕ್ನವರು ಒಪ್ಪಲಿಲ್ಲ ಈಗ ನನಗೆ ಗೊತ್ತಿಲ್ಲ ನನಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿದ್ದೆ ಬೆಳಿಗ್ಗೆ ಬೆಳಿಗ್ಗೆ ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ ಈಗ ಆರು ವರ್ಷಗಳಿಂದ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ ಈಗ ಕಮ್ಮಿ ಮಾಡಿಬಿಟ್ರೆ ಹೆಂಗಮ್ಮ ನಾವು ನೋಡಿ ಐದು ಲಕ್ಷದವರೆಗೆ ಫ್ರೀಯ ಬಡ್ಡಿ ರಹಿತವಾಗಿ ಕೊಡ್ತೀವಿ ರೈತರಿಗೆ ಎಷ್ಟು ನಾಲ್ಕೂವರೆ ಪರ್ಸೆಂಟ್ ಕೊಡೋರು ಯಾರು ನಮ್ಮ ಸರ್ಕಾರ ಆಮೇಲೆ ಮೀಡಿಯಮ್ ಟರ್ಮ್ ಆ್ಯಂಡ್ ಲಾಂಗ್ ಟರ್ಮ್ ಲೋನು ಐದು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ತ್ರೀ ಪರ್ಸೆಂಟ್ ಕೊಡ್ತೀವಿ ಮೋರ್ ದೆನ್ ಒನ್ ಥೌಸಂಡ್ ಟೂ ಹಂಡ್ರೆಡ್ ಕ್ರೋರ್ಸ್ ನಾವು ಇಂಟ್ರೆಸ್ಟ್ ಕೊಡ್ತೀವಿ ಇಂಟ್ರೆಸ್ಟನ್ನು ನಾವು ಬಳಸ್ತೇವೆ ಈಗ ಲಬಾರ್ಡ್ನವರು ಕಮ್ಮಿ ಮಾಡ್ಬಿಟ್ಟಿರೋದ್ರಿಂದ ಯು ಯಾವ ಟು ಗೋ ಟು ಬ್ಯಾಂಕ್ಸ್ ಕಮರ್ಷಿಯಲ್ ಬ್ಯಾಂಕ್ಸ್ ಹೋಗ್ಬೇಕಾಗತ್ತೆ ಕಮರ್ಷಿಯಲ್ ಬ್ಯಾಂಕ್ಸ್ ನಲ್ಲಿ ಎಷ್ಟು ಬಡ್ಡಿ ಹಾಕ್ತಾರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಆಗ್ತದೆ ಇದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ರಲ್ಲ ಕಮ್ಮಿ ಸರಿ ನಿಲ್ಲಿಸ್ಬಿಟ್ರೆ ಏನು ಮಾಡಬೇಕು ನಾವು ಇಟ್ ನಾಟ್ ಇನ್ ಕಾಸ್ಟ್ ಟು ಫಾರ್ಮರ್ಸ್ ಆಫ್ ಕರ್ನಾಟಕ ಆರ್ ದಿ ಫಾರ್ಮರ್ಸ್ ಇನ್ ದಿ ಕಂಟ್ರಿ ದಿಸ್ ಇಸ್ ವಾಟ್ ಹ್ಯಾಪನಿಂಗ್ ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡಲ್ಲ ಅಶೋಕ ಮಾತಾಡಲ್ಲ ಯಡಿಯೂರಪ್ಪ ಮಾತಾಡಲ್ಲ ವಿಜೇಂದ್ರ ಮಾತಾಡಲ್ಲ ಅವನ್ ಯಾವ ಒಬ್ಬ ಎಮ್ ಎಲ್ ಸಿನಾಡ ಮಾತಾಡಲ್ಲ ಸಿಟಿ ರವಿ ಮಾತಾಡಲ್ಲ ಕುಮಾರಸ್ವಾಮಿ ಮಾತಾಡಲ್ಲ ಆಯ್ತಪ್ಪ ಇದ್ರ ಬಗ್ಗೆ ಇಸ್ ಇಟ್ ಇಟ್ ಇಸ್ ಎ ಫ್ಯಾಕ್ಟ್ ಐದು ಸಾವಿರದ ಆರ್ನೂರು ಕೋಟಿ ಹೋದ ವರ್ಷ ಕೊಟ್ಟು ಈ ವರ್ಷ ಎರಡು ಸಾವಿರದ ಮುನ್ನೂರು ನಲ್ವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿರೋದು ಫ್ಯಾಕ್ಟ್ ನಾನು ಪತ್ರ ಬರೆದಿದ್ದೀನಿ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಯಮ್ಮನಿಗೆ ಅವರಿಗೆ ಅವರು ಉತ್ತರನೂ ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಮಾಡಿದ್ದೀವಿ ಕೇಂದ್ರ ಯಾವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಪ್ಕೊಂಡಿಲ್ಲ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತೆ ಇದು ಎಂಥದ್ದು ನಬಾರ್ಡ್ ಯಾರ ಕೈ ಕೆಳಗಡೆ ಬರೋದು ಹಾ ಯಾರ ಕೈ ಕೆಳಗಡೆಪ್ಪ ಬರೋದು ಮತ್ತೆ ಅವ್ರೇ ಅಸಹಾಯಕತೆ ಎಕ್ಸ್ಪ್ರೆಸ್ ಮಾಡೋದ್ರ